Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸ್ತಾ ಇತ್ತು. ಬಟ್ ಸಡನ್ಲಿ ಪ್ಲ್ಯಾನ್ ಮಾಡಿದ್ದಾಯ್ತಾ. ಬೆಳಗ್ಗೆಯಿಂದ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಲೈವ್ ಮಾಡೋದಿತ್ತು, ಲೈವ್ ಕೂಡ ಮುಗಿಸ್ಕೊಂಡೆ. ಹಾಗೆ ಮಧ್ಯಾಹ್ನ ಹೊರಡೋಣ ಅಂತ ಹೇಳಿ ಸುಮಾರು ಒಂದು 1 ಗಂಟೆಗೆಲ್ಲ ಹೊರಟ್ವಿ. ಸೊ ಯಾವ ದೇವಸ್ಥಾನ, ಆ ದೇವಸ್ಥಾನ ಹೇಗಿದೆ ಅಂತ ಕೂಡ ಒಮ್ಮೆ ನೋಡ್ಕೊಂಡು ಬರೋಣ. ಬಟ್ ಇಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿನ ಒಂದು ನಮ್ಮ ಊರಿಂದ ಈ ದೇವಸ್ಥಾನಕ್ಕೆ 20 ಕಿಲೋಮೀಟ್ರ್ ಆಗುತ್ತೆ. ಈ 20 ಕಿಲೋಮೀಟರ್ ಹೋಗಬೇಕಾದ್ರೆ ನಮಗೆ ಅಲ್ಲಿನ ಪ್ರಕೃತಿ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅಂದರೆ ಆ ವೆದರ್ನ ಮಿಸ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ಆ ರೂಟು ಹೋಗ್ಬೇಕಾದ್ರೇ ಒಂಥರ ತುಂಬ ಖುಷಿಯಾಗುತ್ತೆ.
ಅಂದರೆ
ಆನ್ the way ಅಲ್ಲೇ ಸ್ಟಾಪ್ ಮಾಡಿ ಈ ಸೈಡ್ ಹೋಗ್ಬೇಕಾದ್ರೆ ಇಲ್ಲಿ ಜೋಳನೇ ಫೇಮಸ್ ಆಯಿತಾ.
ಖಾರ
ಅವರು ಜೋಳ ಕೊಡ್ತಾರಲ್ಲ, ಆ ಜೋಳಕ್ಕೆ ಮೆಣಸಿನ್ಕಾಯಿ ಖಾರ ಎಲ್ಲ ಹಾಕಿ ಕೊಡ್ತಾರೆ, ನಿಂಬೆಹಣ್ಣೆಲ್ಲ ಮಿಕ್ಸ್ ಮಾಡಿ ಸಖತ್ತಾಗಿರುತ್ತೆ ಮಾತ್ರ.
ಎರಡು ಸಾಕು.
ಸೊ ನಾನು ಕೂಡ ಏನು ಊಟ ಮಾಡಿರಲಿಲ್ಲ, ಹಾಗೆ ನನ್ನ ಫ್ರೆಂಡ್ ಕೂಡ ಏನು ಊಟ ಮಾಡಿರಲಿಲ್ಲ ಅಂತಿದ್ರು. ಸೊ ಹಾಗಾಗಿ ಆನ್ the way ಹೇಗಿದ್ರು ಇಲ್ಲೇ ಜೋಳ ಸಿಗುತ್ತಲ್ಲ ಅಂತ ಹೇಳಿಬಿಟ್ಟು, ಮನೇಲಿ ಎಷ್ಟು ಸೌತೆಕಾಯಿ ಇರುತ್ತೆ ಅದನ್ನೆಲ್ಲ ಉಪ್ಪು ಖಾರ ಹಾಕೊಂಡು ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಟ್ ಇಲ್ಲಿ ಹೋದರೆ ತಿನ್ನಬೇಕು ಅನಿಸ್ತಾ ಇತ್ತು. ಸರಿ ಅಂತ ಹೇಳಿ ಜೋಳನ ತೊಗೊಂಡ್ವಿ. ನೋಡಿ ಇಲ್ಲಿ ಖಾರ ಎಷ್ಟು ಚಂದ ಹಾಕ್ತಿದ್ದಾರೆ ಅಂತ. ನನಗಂತೂ ನನ್ನ ಫ್ರೆಂಡ್ ತುಂಬಾ ಖಾರ ತಿಂತಾರೆ, ಬಟ್ ನಾನು ಸ್ವಲ್ಪ ಕಮ್ಮಿ ತಿನ್ನೋದು. ಆದರೂ ಕೂಡ ಅವರು ಖಾರನ ಹಾಕ್ತಾಯಿದ್ರು, ನಾನು ಸ್ವಲ್ಪನೇ ಹಾಕಿ ಅಂದೆ. ಬಟ್ ನನ್ನ ಫ್ರೆಂಡ್ ಮಾತ್ರ ಜಾಸ್ತಿನೇ ಹಾಕಬೇಕು ಅಂತ ಹೇಳಿ ಜಾಸ್ತಿ ಹಾಕ್ಸ್ಕೊತಾಯಿದ್ರು. ಜೋಳ ಮಾತ್ರ ತುಂಬ ಚೆನ್ನಾಗಿತ್ತು. ಮನೇಲಿ ಈ ಥರ ಮಾಡ್ಕೊಂಡು ತಿಂದರೆ ಟೇಸ್ಟ್ ಬರಲ್ಲ, ಅದೇ ಹೊರಗಡೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ನಿಜ ತಾನೇ, ಒಪ್ಕೊತೀರಾ? ಬಟ್ ನಮ್ಮ ಮನೇಲಿ ತುಂಬ ಕ್ಲೀನಾಗಿ ಡಿಸಿಪ್ಲಿನಾಗಿ ಆ ಥರ ಈ ಥರ ಎಲ್ಲ ಸೇರಿಸಿ ಮಾಡ್ತೀವಿ. ಬಟ್ ಹೊರಗಡೆ ಅದೆಲ್ಲ ನೋಡೋಕ್ಕಾಗಲ್ಲ. ಸೊ ಜೋಳ ಕೂಡ ರೆಡಿ ಆಯಿತು ನೋಡಿ. ನಾವು ಜೋಳನ ತಿಂದು ನೆಕ್ಸ್ಟ್ ಮತ್ತೆ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಜೋಳ ಮಾತ್ರ ತುಂಬಾ ಚೆನ್ನಾಗಿತ್ತು. ಬೇಲೂರು ಸೈಡ್ ಹೋಗಬೇಕಾದ್ರೆ ಈ ಥರ ಜೋಳ ಎಲ್ಲ ನಿಮಗೆ ಸಿಗುತ್ತೆ, ನೀವು ಕೂಡ ತೊಗೊಬೋದು. ಈ ಕಡೆ ಏನು ಫೇಮಸ್ ಗೊತ್ತಾ? ಸೋಡಾ ಫೇಮಸ್ ಆಯಿತಾ. ಸೋಡಾ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರು ಈ ಕಡೆ ಹೋಗ್ಬೇಕಾದ್ರೆ, ಬೇಲೂರು ರೂಟಲ್ಲಿ ಹೋಗ್ಬೇಕಾದ್ರೆ ಸೋಡಾನ ಮಿಸ್ ಮಾಡ್ಕೋಬೇಡಿ, ಸಖತ್ತಾಗಿರುತ್ತೆ. ಬಟ್ ನಾವು ಆ ಕಡೆಯಿಂದ ಬರ್ತಾ ತಿನ್ನೋಣ ಕುಡಿಯೋಣ ಅಂತ ಹೇಳಿಬಿಟ್ಟು ನಾನು ನೋಡಿ ತಿನ್ನೋಣ ಅಂತಿದ್ದೀನಿ. ಜೋಳ ತಿಂದಿದ್ವಿ, ಜ್ಯೂಸ್ಗೂ ಅಂದರೆ ಸೋಡಾನ ಕುಡಿಬೇಕಾಗಿತ್ತು. ಸೊ ಹಾಗಾಗಿ ದೇವಸ್ಥಾನದಿಂದ ಬರ್ತಾ ಕುಡಿಯೋಣ ಅಂತ ಹೇಳಿಬಿಟ್ಟು ನಾವೇನು ಮಾಡಿದ್ವಿ, ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ಹೋಗ್ತಾ ಹೋಗ್ತಾ ಅಲ್ಲಿನ ವೆದರ್ ನೋಡ್ತಾ ಇದ್ದರೆ ನನಗಂತೂ ನಿಜವಾಗ್ಲೂ ಹಳ್ಳಿ ಜೀವನ ಚಂದ ಅನಿಸುತ್ತೆ ಆಯಿತಾ. ಸಿಟೀಲಿದ್ದು ಈ ಥರ ಪ್ರಕೃತಿ ಸೌಂದರ್ಯನ ನೋಡ್ತಾ ಇದ್ದರೆ ನಮಗಂತೂ ಅಲ್ಲೇ ಇರಬೇಕನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ.
ಅಂತೂ ಇಂತೂ ನಾವು ಆ ಊರಿಗೆ ರೀಚ್ ಆದ್ವಿ. ಈಗ ರೀಚ್ ಆಗ್ತಿದ್ದಂಗೆ ದೇವಸ್ಥಾನದ ಒಳಗಡೆ ಹೋಗಬೇಕಾಗತ್ತೆ. ಬಂದ್ವಿ ದೇವಸ್ಥಾನದೊಳಗಡೆ. ಈ ದೇವಸ್ಥಾನದ ವಿಶೇಷತೆ ಇಲ್ಲಿ ಏನಂದರೆ, ಲಕ್ಷ್ಮೀದೇವಿ ದೇವಾಲಯ ಭಾರತದ ಕರ್ನಾಟಕದ ಹಾಸನ ಜಿಲ್ಲೆಯ Doddagaddavalli ಗ್ರಾಮದಲ್ಲಿರುವ 12ನೇ ಶತಮಾನದ ಆರಂಭದ ಹಿಂದೂ ದೇವಾಲಯ. ಮುಖ್ಯ ದೇವಾಲಯ 4 ದೇವಾಲಯಗಳನ್ನು ಹೊಂದಿದ್ದು ಅವು ಒಂದು ಸಾಮಾನ್ಯ ಮಂಟಪವನ್ನು ಹಂಚಿಕೊಳ್ಳುತ್ತೆ. ಪ್ರತಿ ಗರ್ಭಗುಡಿಯು ಒಂದು ಚೌಕಾಕಾರವಾಗಿದೆ, ಒಂದು ದಿಕ್ಕಿಗೆ ಹೊಂದಿಕೊಂಡಿದೆ. ಪೂರ್ವ ದೇವಾಲಯವು ಹಿಂದೂ ದೇವತೆ ಮಹಾಲಕ್ಷ್ಮಿಯನ್ನು ಹೊಂದಿದೆ. ಉತ್ತರ ದೇವಾಲಯವು ಕಾಳಿಗೆ ಸಮರ್ಪಿತವಾಗಿದೆ. ಪಶ್ಚಿಮವು ಶಿವನಿಗೆ ಸಮರ್ಪಿತವಾಗಿದೆ. ಅವರನ್ನು ಲಕ್ಷ್ಮಿಯ ಸಹೋದರ ಎಂದು ಪೂಜಿಸುತ್ತಾರೆ. ಮತ್ತು ಒಮ್ಮೆ ವಿಷ್ಣುವಿಗೆ ಸಮರ್ಪಿತವಾದ ದಕ್ಷಿಣ ದೇವಾಲಯವು ಈಗ ವ್ಯಾಪಕವಾದ ವಿಧ್ವಂಸಕತೆ ಮತ್ತು ವಿನಾಶದಿಂದಾಗಿ ಖಾಲಿಯಾಗಿದೆ. ಈ ಸಂಕೀರ್ಣ ಮುಖ್ಯ ದೇವಾಲಯ ಈಶಾನ್ಯಕ್ಕೆ ಪ್ರತ್ಯೇಕ ಭೈರವ ದೇವಾಲಯವನ್ನು ಮತ್ತು ಬಹುತೇಕ ಚದರ ಪ್ರಕಾರ ಒಳಗೆ ಮೂಲೆಗಳಲ್ಲಿ 4 ಸಣ್ಣ ದೇವಾಲಯಗಳನ್ನು ಹೊಂದಿದೆ. ಇಲ್ಲಿ 9 ದೇವಾಲಯಗಳು ಪಿರಮಿಡ್ ಉತ್ತರ ಭಾರತ ಶೈಲಿಯ ನಾಗರ ಶಿಲೆಯಲ್ಲಿದೆ. ಬಹುಶಃ ಮಹಾರಾಷ್ಟ್ರದ ಪ್ರಭಾವದಿಂದಾಗಿರಬಹುದು. ಸಂಕೀರ್ಣವು ಹೆಚ್ಚುವರಿ ಸಣ್ಣ ದೇವಾಲಯಗಳನ್ನು ಕೂಡ ಹೊಂದಿದೆ. ದೇವಾಲಯದ ಸಂಕೀರ್ಣವು 7 ಅಡಿ ಎತ್ತರದ ಪ್ರಕಾರ ಸುಮಾರು 115 ಅಡಿ ಚದರ ವ್ಯಾಪ್ತಿಯಲ್ಲಿದೆ. ಇದು ಪಶ್ಚಿಮಕ್ಕೆ ದ್ವಾರ ಮಂಟಪ ಮತ್ತು ಪೂರ್ವಕ್ಕೆ ದ್ವಾರ ಶೋಭವನ್ನು ಹೊಂದಿತ್ತು. ಆದರೆ ಬಾಗಿಲಿನ ಚೌಕಟ್ಟುಗಳು ಮಂಟಪದಂತಹ ರಚನೆಯನ್ನು ಕೂಡ ಹೊರತುಪಡಿಸಿ ಇವುಗಳು ಮತ್ತು ಮೂಲ ಸಂಯುಕ್ತ ಅಲಂಕಾರವು ಈಗ ಕಾಣೆಯಾಗಿದೆ. ಈಗ ಮೂಲ ಪಟ್ಟಣ ಮಾನವ ನಿರ್ಮಿತ ಜಲಾಶಯದ ಬಳಿ ಇರಬಹುದು. ಐತಿಹಾಸಿಕ ಪ್ರಕಾರದ ಒಳಗೆ ಪ್ರತಿ ಮೂಲೆಯಲ್ಲಿ 4 ಸಣ್ಣ ದೇವಾಲಯಗಳು ಇದೆ ಇಲ್ಲಿ. ಹಾಗೆಯೇ ಲಕ್ಷ್ಮೀದೇವಿ ದೇವಾಲಯ ಹೊಯ್ಸಳ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಇದು ಒಂದಾಗಿದೆ. ಕಟ್ಟಡ ಸಾಮಗ್ರಿ ಕ್ಲೋರಿಟಿಕ್ ಶಿಸ್ಟ್, ಇದನ್ನು ಸಾಮಾನ್ಯವಾಗಿ ಸೋಪ್ ಸ್ಟೋನ್ ಎಂದು ಕರೆಯುತ್ತಾರೆ.
ಇಲ್ಲಿ ಕೆರೆ
ದೇವಾಲಯವು ಅಂದರೆ ವೇದಿಕೆಯ ಮೇಲೆ ನಿಂತಿಲ್ಲ. 3 ವಿಮಾನಗಳು ಅಂದರೆ ದೇವಾಲಯಗಳು ಸಾಮಾನ್ಯ ಚೌಕಾಕಾರದ ಮಂಟಪ ಅಂದರೆ ಹಾಲನ್ನು ಹೊಂದಿದೆ. ಉತ್ತರದಲ್ಲಿರುವ ಮತ್ತು ಕಾಳಿಗೆ ಸಮರ್ಪಿತವಾಗಿರುವ 4ನೇ ವಿಮಾನವು ಉದ್ದವಾದ ವಿಸ್ತರಣೆಯ ಮೂಲಕ ಮಂಟಪಕ್ಕೆ ಸಂಪರ್ಕ ಹೊಂದಿದೆ. ಹಾಗೆಯೇ ಒಂದು ಮಂಟಪವನ್ನು ಹಂಚಿಕೊಳ್ಳುವ 3 ವಿಮಾನಗಳಲ್ಲಿ ಪ್ರತಿಯೊಂದು ಮಧ್ಯದ ದೊಡ್ಡ ಚೌಕಾಕಾರದ ರಂಗಮಂಟಪಕ್ಕೆ ಸಂಪರ್ಕಿಸುವ ಅರ್ಧ ಮಂಟಪವನ್ನು ಹೊಂದಿದೆ. ಹಾಗೆಯೇ ಈ ದೇವಸ್ಥಾನಕ್ಕೆ ಹೋದಾಗ ತುಂಬಾ ಏನೋ ಒಂಥರ ಮೈಂಡು ರಿಲ್ಯಾಕ್ಸ್ ಆದಂಗೆ ಆಗ್ತಾಯಿತ್ತು. ಸಖತ್ ಒಳಗಡೆ ಹೋದರೆ ಏನೋ ಒಂಥರ ಕೂಲ್ ಆದಂಗೆ ಆಗುತ್ತೆ ಆಯಿತಾ. ಪೂರ್ವಕ್ಕೆ ಎದುರಾಗಿರೋ ಮುಖ್ಯ ದೇವಾಲಯವು 3 ಅಡಿ ಎತ್ತರದ ಲಕ್ಷ್ಮೀ ದೇವಿಯ ಪ್ರತಿಮೆಯನ್ನು ಹೊಂದಿದ್ದು ಎರಡೂ ಬದಿಗಳಲ್ಲೂ ಕೂಡ ಸಹಾಯಕರಿದ್ದಾರೆ. ಈ ಚಿತ್ರವು ವಿಷ್ಣುವಿನ ಪ್ರತಿಮೆಗಳನ್ನು ಹೊಂದಿದೆ. ಮೇಲಿನ ಬಲಗೈಯಲ್ಲಿ ಶಂಖ, ಮೇಲಿನ ಎಡಭಾಗದಲ್ಲಿ ಚಕ್ರ, ಕೆಳಗಿನ ಬಲಭಾಗದಲ್ಲಿ ಜಪಮಾಲೆ, ಕೆಳಗಿನ ಎಡಭಾಗದಲ್ಲಿ ಗದೆ. ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಎದುರಾಗಿರುವ ದೇವಾಲಯಗಳಲ್ಲಿ ಕ್ರಮವಾಗಿ ಕಾಳಿ ಅಂದರೆ ದುರ್ಗೆಯ ರೂಪ, ವಿಷ್ಣು ದೇವರು ಮತ್ತು ಭೂತನಾಥ ಲಿಂಗ ಚಿತ್ರಗಳಿವೆ. ಮಂಟಪದ ಛಾವಣಿಯ ಮಧ್ಯಭಾಗದಲ್ಲಿರೋ ವೃತ್ತಾಕಾರದ ಫಲಕದಲ್ಲಿ ತಾಂಡವೇಶ್ವರ ಶಿಲ್ಪವಿದೆ. ಇತರ ಗಮನಾರ್ಹ ಕಲಾಕೃತಿಗಳೆಂದರೆ ದೇವಾಲಯದ ದ್ವಾರಕದಲ್ಲಿ ಕಂಡುಬರುವ ಗಜಲಕ್ಷ್ಮಿ, ಅಂದರೆ ಎರಡೂ ಬದಿಗಳಲ್ಲಿ ಆನೆಗಳೊಂದಿಗೆ ಲಕ್ಷ್ಮಿಯ ರೂಪ, ತಾಂಡವೇಶ್ವರ ಮತ್ತು
ಮಾಮನ ಹೂವು ಕೊಟ್ರಲ್ಲ, ಅದನ್ನು ನೀವು ಒಬ್ಬರೇ ಮಾಡಿಸ್ಕೋಬೇಕು. ನಾವು ಕೊಟ್ಟಿದ್ದೆಲ್ಲ.
doddagaddvalli ಕರ್ನಾಟಕದ ಹಾಸನ ಸಮೀಪ ಇರುವಂತಹ ಒಂದು ಪುರಾತನ ಗ್ರಾಮ ಆಗಿದ್ದು, 1113 CEಯಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಲಕ್ಷ್ಮೀದೇವಿ ದೇವಾಲಯಕ್ಕೆ ಹೆಸರುವಾಸಿ ಕೂಡ ಆಗಿದೆ. ಶ್ರೀಮಂತ ವ್ಯಾಪಾರಿಯಾದ ಕಲ್ಹಣರವುತ ಮತ್ತು ಅವನ ಪತ್ನಿ ಸಹಜಾದೇವಿ ಈ ದೇವಾಲಯವನ್ನು ನಿರ್ಮಿಸಿದರು. ಇದು ಎಲ್ಲ ಹೊಯ್ಸಳ ದೇವಾಲಯಗಳಲ್ಲಿ ಅತ್ಯಂತ ಹಳೆಯದು ಮತ್ತು ಹೊಯ್ಸಳ ವಾಸ್ತುಶಿಲ್ಪದ ಹಂತಕ್ಕೆ ಪ್ರಮುಖ ಉದಾಹರಣೆ ಕೂಡ ಆಗಿದೆ. ದೇವಾಲಯವು ನಕ್ಷತ್ರಾಕಾರದ ವಿನ್ಯಾಸ, ವಿವರವಾದ ಕೆತ್ತನೆಗಳು ಮತ್ತು ಲಕ್ಷ್ಮಿ, ಕಾಳಿ, ಶಿವ, ವಿಷ್ಣು ಮತ್ತು ಕಾಲಭೈರವ ದೇವತೆಗಳಿಗೆ ಸಮರ್ಪಿತವಾದ 4 ದೇವಾಲಯಗಳನ್ನು ಒಳಗೊಂಡಿದೆ. doddagaddvalli Lakshmidevi ದೇವಾಲಯವನ್ನು 1113 CEಯಲ್ಲಿ ನಿರ್ಮಿಸಲಾಗಿದೆ. ರಾಜ ವಿಷ್ಣುವರ್ಧನ ದೇವಾಲಯವು ಹೊಯ್ಸಳ ರಾಜ ವಿಷ್ಣುವರ್ಧನ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿತ್ತು. ಕಲ್ಹಣ ರವುತ, ಶ್ರೀಮಂತ ವ್ಯಾಪಾರಿ ಕಲ್ಹಣ ರವುತ ಮತ್ತು ಅವನ ಪತ್ನಿ ಸಹಜ ದೇವಿ ಈ ದೇವಾಲಯವನ್ನು ನಿರ್ಮಿಸಿದರು. ವಾಸ್ತುಶಿಲ್ಪ ಮತ್ತು ಲಕ್ಷಣಗಳು ನೋಡೋದಾದರೆ ನಕ್ಷತ್ರಾಕಾರದ ಯೋಜನೆ ಇದು. ದೇವಾಲಯವು ವಿಶಿಷ್ಟವಾದ ನಕ್ಷತ್ರಾಕಾರದ ವಿನ್ಯಾಸವನ್ನು ಹೊಂದಿದೆ.
ಇನ್ನೊಂದರ ನೆಮ್ಮದಿ ಆದಂಗಾಯ್ತು.
ಬಹು ದೇವಾಲಯಗಳು ಅಂದರೆ ದೇವಾಲಯದ ಸಂಕೀರ್ಣದಲ್ಲಿ ಲಕ್ಷ್ಮಿ, ಕಾಳಿ, ಶಿವ, ವಿಷ್ಣು ಮತ್ತು ಕಾಲಭೈರವ ದೇವತೆಗಳಿಗೆ ಸಮರ್ಪಿತವಾದ 4 ಸಣ್ಣ ದೇವಾಲಯಗಳಿವೆ. ಅಂದರೆ ಇಲ್ಲಿಗೆ ಏನು ಸ್ಟೋನ್ನ ಬಳಸಿದ್ದಾರೆ ಅಂದರೆ ಸೋಪ್ ಸ್ಟೋನ್ ಬಳಕೆಯನ್ನು ಮಾಡಲಾಗಿದೆ. ಅಂದರೆ ಹೊಯ್ಸಳ ವಾಸ್ತುಶಿಲ್ಪದ ವಿಶಿಷ್ಟ ಲಕ್ಷಣವಾದ ಸೋಪ್ ಸ್ಟೋನ್ ಬಳಕೆಯನ್ನು ದೇವಾಲಯವು ಹೊಂದಿದೆ. ಕಲ್ಲಿನ ಕೆತ್ತನೆಗಳು ಅಂದರೆ ದೇವಾಲಯವು ವಿವರವಾದ ಕಲ್ಲಿನ ಕೆತ್ತನೆಗಳು, ಉಬ್ಬು ಶಿಲ್ಪಗಳು ಮತ್ತು ವಿಶಿಷ್ಟ ಅಲಂಕಾರಿಕ ಚಿಹ್ನೆಗಳನ್ನು ಒಳಗೊಂಡಿದೆ. ಇಲ್ಲಿ ಐತಿಹಾಸಿಕ ಶಾಸನಗಳನ್ನು ನೋಡೋದಾದರೆ doddagaddvalli ಶಾಸನಗಳು ದೇವಾಲಯದ ನಿರ್ಮಾಣ, ದೇಣಿಗೆಗಳು, ಆಚರಣೆಗಳು, ಆಡಳಿತದ ಬಗ್ಗೆ ಅಮೂಲ್ಯವಾದ ಐತಿಹಾಸಿಕ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಇಂದಿನ ಮಹತ್ವ ಅಂದರೆ ಧಾರ್ಮಿಕ ಮಹತ್ವ. doddagaddvalli ದೇವಾಲಯವು ಧಾರ್ಮಿಕವಾಗಿ ಪ್ರಮುಖ ಸ್ಥಳವಾಗಿದೆ ಮತ್ತು ಹಿಂದೂ ಪುರಾಣಗಳ ದೃಶ್ಯ ನಿರೂಪಣೆಯನ್ನು ಒದಗಿಸುತ್ತದೆ. ಸಂರಕ್ಷಣೆಯ ಸವಾಲುಗಳು ಅಂದರೆ ಕಾಲ, ಹವಾಮಾನ ಮತ್ತು ಕಳ್ಳತನದಿಂದಾಗಿ ದೇವಾಲಯವು ಸವಾಲುಗಳನ್ನು ಕೂಡ ಎದುರಿಸ್ತಾ ಇದೆ. ಇದರ ಸಂರಕ್ಷಣೆ ಮತ್ತು ಪುನಶ್ಚೇತನಕ್ಕೆ ನಿಧಿಯ ಕೊರತೆಯೂ ಇದೆ. ಸಾಂಸ್ಕೃತಿಕ ತಾಣ ಕೂಡ ಹೌದು. Doddagaddavalli ದೇವಾಲಯವು ಹೊಯ್ಸಳ ಸಾಮ್ರಾಜ್ಯದ ಕಲಾ ವೈಭವ ಮತ್ತು ವಾಸ್ತುಶಿಲ್ಪದ ಶಕ್ತಿಯ ಸಂಕೇತ ಕೂಡ ಆಗಿದೆ. ಇದರಲ್ಲಿ ಪ್ರಮುಖ ಅಂಶಗಳು ಯಾವ್ಯಾವುದಂದರೆ, Doddagaddavalli ಗ್ರಾಮವು Hassan ಗ್ರಾಮದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಇದೆ. ಈ ದೇವಾಲಯವು ಕರ್ನಾಟಕ ಪ್ರವಾಸೋದ್ಯಮ ಸರ್ಕ್ಯೂಟ್ನಲ್ಲಿ ಕಡಿಮೆ ತಿಳಿದಿರುವ ತಾಣ ಕೂಡ ಆಗಿದೆ.
ಹಾಗೆ ನಾವು ಕೂಡ ದೇವಸ್ಥಾನ ಎಲ್ಲ ನೋಡಿಕೊಂಡು ಮತ್ತೆ ನಾವು ರಿಟರ್ನ್ ಬರಬೇಕಾಗಿತ್ತು. ಸೊ ಹಾಗಾಗಿ ರಿಟರ್ನ್ ಬಂದ್ವಿ ನಾವು. ದೇವಸ್ಥಾನ ಎಲ್ಲ ಕಂಪ್ಲೀಟಾಗಿ ತುಂಬ ಕೂಲ್ ಅನಿಸ್ತಾ ಇತ್ತು ದೇವಸ್ಥಾನದಲ್ಲಿ. ಹಾಗೆ ಮಧ್ಯದಲ್ಲಿ ನನಗೆ ಇಲ್ಲಿ ಸೋಡಾ ಅಂದರೆ ತುಂಬಾ ಇಷ್ಟ. ಹಾಗೆ ನನ್ನ ಫ್ರೆಂಡ್ಗೂ ಕೂಡ ಇಲ್ಲಿ ಸೋಡಾ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಕೂಡ ಸಾಲ್ಟ್ ಆ್ಯಂಡ್ ಸ್ವೀಟ್ ಇರೋಂಥ ಸೋಡಾನ ತೊಗೊಂಡ್ವಿ. ಸೋಡಾ ಮಾತ್ರ ಸಖತ್ತಾಗಿರುತ್ತೆ. ಈ ರೋಡಲ್ಲಿ ಯಾರಾದರೂ ಬೇಲೂರು ಈ ಸೈಡ್ ಬರೋರು ಈ ಸೋಡಾನ ಮತ್ತು ಜೋಳನೆಲ್ಲ ಮಿಸ್ ಮಾಡ್ಕೊಬೇಡಿ. ಹೋಗ್ತಾ ಜೋಳ ತಿನ್ಕೊಂಡು ಹೋಗಿದ್ವಿ. ಆಗಲೇ ಬರ್ತಾ ಇರಬೇಕಾದ್ರೆ, ರಿಟರ್ನ್ ಬರಬೇಕಾದ್ರೆ ಸೋಡಾನ ತೊಗೊಂಡ್ವಿ. ಸೋಡಾನು ಮಾತ್ರ ತುಂಬಾ ಚೆನ್ನಾಗಿತ್ತು. ನಿಮಗೇನಾದರೂ ಈ ದೇವಸ್ಥಾನದ ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಯಾರೆಲ್ಲ ಬಂದಿಲ್ಲ, Hassan ಕಡೆ ಬಂದವರು ದಯವಿಟ್ಟು ಒಮ್ಮೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ಬೋದು. ಬಾಯ್ ಎಲ್ರಿಗೂ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಬಾಯ್.